ಈಗ ತಾನೇ ಮಾದೇವ ಸಿನಿಮಾ ನೋಡಿ ಆಚೆ ಬಂದಿದ್ದೀನಿ. ಭಾವನೆಗಳು ಹೇಗಿದೆ ಅಂದರೆ ಮಾತಾಡೋದು ಸ್ವಲ್ಪ ಕಷ್ಟವಾಗಿದೆ, ಎಮೋಷನ್ಸ್ ಆಗಿದೆ ಸಿನಿಮಾ ಅಂತ. ಸಿನಿಮಾ ಬಗ್ಗೆ ಮಾತಾಡ್ತಿದ್ದಂಗೆ ಮೊದಲು ನೆನಪಾಗೋದು ವಿನೋದ್ ಅವರ ಪರ್ಫಾರ್ಮೆನ್ಸ್, ಆಮೇಲೆ ಸೋನಲ್ ಅವರ ಪರ್ಫಾರ್ಮೆನ್ಸ್. ಅದ್ಭುತವಾಗಿ ಮಾಡಿದ್ದಾರೆ. ನಾನು ಇಷ್ಟು ವರ್ಷಗಳ ಕಾಲ ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀನಿ. I think this ಅವ್ರ ಕೆರಿಯರಲ್ಲಿ one of the best films ಆಗಿದೆ. ಆ್ಯಕ್ಷನ್ ಅದ್ಭುತವಾಗಿದೆ, ಸ್ಕ್ರೀನ್ ಪ್ಲೇ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಎಮೋಷನ್ಸ್ನ ಬಹಳ ಸೂಕ್ಷ್ಮತೆಯಿಂದ ತೋರಿಸಿದ್ದಾರೆ. ನಾವು ಬೆಳೆಯೋ ಪರಿಸರ ನಮ್ಮ ವ್ಯಕ್ತಿತ್ವನ ಹೇಗೆ ಬದಲಾಯಿಸುತ್ತೆ ಅನ್ನೋದು ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
ಮಹಾದೇವ ಹೆಸರೇ ಹೇಳುವ ಹಾಗೆ ಎಲ್ಲ ಗುಣಗಳನ್ನು ಇರುವಂಥ ನಾಯಕ, ಒಬ್ಬ ನಾಯಕನಲ್ಲಿ ಒಳಗಡೆ ಇರುವಂಥ ದೇವರ ಗುಣಗಳು ಅಂತ ಹೇಳ್ಬೋದು. ನಾವು ಮಹಾದೇವನಲ್ಲಿ ಅಂದರೆ ಶಿವನಲ್ಲಿ ಆದಿಯನ್ನು ನೋಡ್ತೀವಿ, ಕೆಟ್ಟದನ್ನು ಸಂಹಾರವನ್ನು ನೋಡ್ತೀವಿ. ಆ ಎರಡೂ ಮುಖಗಳನ್ನು ಒಬ್ಬ ನಟ ಅದನ್ನು ಹೆಗಲ ಮೇಲೆ ಹಾಕ್ಕೊಂಡು ಕ್ಯಾರಿ ಮಾಡೋದು ಇಡೀ ಸಿನಿಮಾ. ನಿಜಕ್ಕೂ ಇದು ಅಲ್ಲಿ ಬಂದ ತಕ್ಷಣ ಮಾಡಿದ್ರೆ ಮಾತ್ರ ಅಲ್ಲ, ಇದ್ರ ಹಿಂದೆ ಎಷ್ಟು ಹೋಮ್ವರ್ಕ್ ಮಾಡಿದ್ದಾರೆ ಅಂತ ಅನ್ನುವಂಥದ್ದು ನನಗೆ ಒಬ್ಬ ನಟನಾಗಿ ನನಗೆ ಇಡೀ ಫ್ರೇಮಲ್ಲಿ ಗೊತ್ತಾಗಿದ್ದೇನು ಅಂತ ಎವ್ರಿ ಫ್ರೇಮ್ ಕೆಲಸ ಮಾಡಿದ್ದಾರೆ. ನನಗೆ ವಿನೋದ್ ಅವರ ನಿಜ ನಾನು ಇದೇ ಹೇಳ್ತಾ ಇದ್ದೀನಿ ಮನೆಯಲ್ಲಿ, ಸರ್ ನಿಮ್ಮ ತಂದೆಯವ್ರನ್ನ ನೋಡ್ದಂಗೆ ಈಚ್ ಆ್ಯಂಡ್ ಎವ್ರಿ ಫ್ರೇಮು ನಿಮಗೆ ಪ್ರಭಾಕರ್ ಸರ್ ಅವ್ರನ್ನ ನೋಡಿದ್ರೆ, ಯಾಕಂತಂದರೆ ಅದೊಂದು ದೊಡ್ಡ ಜವಾಬ್ದಾರಿ. kannada ಚಿತ್ರರಂಗಕ್ಕೆ ಅವರು ಕೊಟ್ಟಂಥ ಒಂದು ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಎಷ್ಟು ಪೀಳಿಗೆ ಬಂದ್ರೂ ಕೂಡ ನಾವು ಅದನ್ನು ಟೆಕ್ಸ್ಟ್ ಬುಕ್ ಆಗಿ ಅವ್ರು ಮಾಡಿದಂಥ ಸಾಧನೆ ಅಂಥವ್ರ ಮಗನಾಗಿ ಈ ಥರದೊಂದು ಪಾತ್ರ ಮಾಡುವಂಥದ್ದು ಸುಲಭದ ಕೆಲಸ ಅಲ್ಲ. ಎಲ್ಲ ಭಾರ, ಅದು ಜವಾಬ್ದಾರಿಯ ಭಾರ. ಆ ಜವಾಬ್ದಾರಿಯ ಭಾರವನ್ನು ಎಷ್ಟು ಸಮರ್ಪಕವಾಗಿ ಆ ತೋಳುಗಳು ತಗೊಂಡಿದ್ದಾರೆ ಅಂದರೆ ಅದ್ರ ಹಿಂದೆ ಅವ್ರು ಕೆಲಸ ಮಾಡಿರುವಂಥದ್ದು.
ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಇವನ್ ಆಕ್ಟ್ರೆಸ್ ಸೋನಲ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶ್ರುತಿ ಅಮ್ಮನಂತೂ ನೋಡೋಕ್ಕೆ ಒಂಥರ ಡಿಫ್ರೆಂಟ್ ಆಗಿತ್ತು. ಪ್ರತಿಯೊಬ್ಬರು ಅವರವರ ಪರ್ಫಾರ್ಮೆನ್ಸ್ನ ತುಂಬ ಅದ್ಭುತವಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಸಾಂಗ್ಸ್ ತುಂಬ ಚೆನ್ನಾಗಿದೆ. ಸೊ kannada ಸಿನಿಮಾ ನೀವು ಬಂದು ಇದನ್ನು ಥಿಯೇಟ್ರಲ್ಲೇ ನೋಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. Thank you.
Hi, hello, ಎಲ್ರಿಗೂ ನಮಸ್ಕಾರ. ಈಗಷ್ಟೇ ಒಂದು ಅತ್ಯುತ್ತಮವಾದ ಸಿನಿಮಾ ಮಾದೇವ ನೋಡಿ. ಈ ಒಂದು ಸಿನಿಮಾ ತುಂಬಾನೇ ತುಂಬಾನೇ ದಿವಸ ಮಾತಾಡಲ್ಪಡುತ್ತೆ, ಚರ್ಚೆ ಆಗುತ್ತೆ. ಕಾರಣ ಹಲವಾರು. ಇದರಲ್ಲಿ ಇರ್ತಕ್ಕಂಥ ಕಥೆ ಆಗಲಿ, ಆ ಕಥೆಯನ್ನ ಪೋಷಿಸಿರೋ ಆರ್ಟಿಸ್ಟ್ ಆಗಲಿ, ಅಂಡ್ ಆ ಒಂದು ಮ್ಯೂಸಿಕ್ ಇರ್ಬೋದು, ಕ್ಯಾಮ್ರಾ ವರ್ಕ್ ಇರ್ಬೋದು, basically the way the story is told and ಅದನ್ನ ಪುಲ್ ಆಫ್ ಮಾಡಿರೋ ಒಬ್ಬೊಬ್ಬ ಆರ್ಟಿಸ್ಟ್. ಅಂದರೆ ಟು ಬಿಗಿನ್ ವಿತ್ ನಮ್ಮ And Tiger super. ನಮಗೆ ವಿಕ್ರಮ್ ಅವರ ಪರ್ಫಾರ್ಮೆನ್ಸ್ ನೆನಪಾಯಿತು. ಅಷ್ಟು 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 ಡೆಡಿಕೇಟ್ ಮಾಡಿದ್ದಾರೆ, ಅಷ್ಟು ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿದ್ದಾರೆ. ಆ್ಯಂಡ್ ಸೋನಲ್ ಡಾರ್ಲಿಂಗ್ ಅಫ್ಕೋರ್ಸ್ ತುಂಬಾನೇ ತುಂಬಾನೇ ಚೆನ್ನಾಗಿ ಕಾಣಿಸ್ತಾರೆ, ಅಷ್ಟೇ ಒಳ್ಳೆ ಅಭಿನಯ. ಆ್ಯಂಡ್ ಪ್ರತಿಯೊಂದು ಒಂದೊಂದು 15-20 ನಿಮಿಷಕ್ಕೆ ಒಂದೊಂದ್ಸಲಿ ಸ್ಕ್ರೀನ್ ಮೇಲೆ ಒಂದು ವಾವ್ ಫ್ಯಾಕ್ಟರ್ ಬರ್ತಾ ಹೋಗುತ್ತೆ. ಬೀಟ್ ನಮ್ಮ ಕಿಟಪ್ಪ ಅವ್ರು ಇರ್ಬೋದು, ಸರ್ಪ್ರೈಸ್ ಪ್ಯಾಕೇಜು. ಆ್ಯಂಡ್ ನಮ್ಮ ಮಾಲಶ್ರೀ ಮೇಡಮ್ ಕನ್ಸಿನ ರಾಣಿ. ಆ್ಯಂಡ್ ಇಲ್ಲಿ ಬರ್ಬೇಕಾದ್ರೆ ಇವರೊಬ್ಬರನ್ನ ನಾನು ಪರ್ಟಿಕ್ಯುಲರ್ಲಿ ಕರ್ಕೊಂಬಂದೆ, ದಯವಿಟ್ಟು ಬನ್ನಿ ಪ್ಲೀಸ್. ಇಷ್ಟು ನಾವೆಲ್ಲರೂ ಇವ್ರ ಫ್ಯಾನ್ ಇಷ್ಟು ವರ್ಷದಿಂದ, ಇಲ್ಲ ಅಂತಲ್ಲ. ಈ ಸಿನಿಮಾ ನೋಡಿ ಬೇರೆನೇ ಒಂದು ಮಜಲು, ಬೇರೆನೇ ಒಂದು ಆಯಾಮದಲ್ಲಿ ಇವರು ನಿಮ್ಮನ್ನ ಆವರಿಸ್ಕೋತಾರೆ. ಸೀರಿಯಸ್ಲಿ ಅದ್ಭುತವಾದ ಕಲಾವಿದ ಅನ್ನೋದು ಗೊತ್ತಿತ್ತು, ಎಲ್ರಿಗೂ ಗೊತ್ತು. ಆದ್ರೆ ಇದರಲ್ಲಿ ನಿಮಗೆ ಬೇರೆನೇ ಒಂದು ಚೆಹರೆ ಕಾಣುತ್ತೆ. Amazing. Love you, love you so much. And ಏನಾಗುತ್ತೆ, ನಮ್ಮ ಸಿನಿಮಾಗಳಲ್ಲಿ ಈ ಥರದ, ಅಂದ್ರೆ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಈ ಥರ ಸಿನಿಮಾಗಳು ವಿರಳ. ತಮಿಳಲ್ಲಿ ಮಲಯಾಳಂ ಒಂದು ಬಂದಾಗ ನೋಡ್ತೀವಿ, ಇದ್ರ ಬಗ್ಗೆ ಮಾತಾಡ್ತೀವಿ. ಈ ಥರ ಕಂಟೆಂಟ್ ಕಮರ್ಷಿಯಲ್ ಆಗಿ ಎಮೋಷನಲ್ ಕಂಟೆಂಟ್ ನಮ್ಮಲ್ಲಿ ಬರಲ್ಲ ಅಂತ ಮಾತಾಡ್ತೀವಿ. ವಿನಃ ಬಂದಾಗ ನಾವೆಲ್ಲ ನೋಡಿ ನಿಂತು ಜೊತೆ ನಿಂತು ಸಪೋರ್ಟ್ ಮಾಡ್ಬೇಕಾದ್ರೆ ನಮ್ಮೆಲ್ಲರ ಕರ್ತವ್ಯ. ಎಲ್ರಿಗೂ ಖಂಡಿತವಾಗ್ಲೂ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ನಂಬ್ತೀನಿ. And great work again the whole team, best wishes, ತುಂಬ ಒಳ್ಳೆದಾಗಲಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಂಟೈರ್ ಟೀಮ್ಗೆ ಕಂಗ್ರ್ಯಾಚುಲೇಷನ್ಸ್. ತುಂಬ ಒಳ್ಳೆ ಸಿನಿಮಾ ಮಾಡಿದ್ದಾರೆ, ತುಂಬ ಒಳ್ಳೆ ಸಿನಿಮಾ. ನಾನು ವಿನೋದ್ ಸಿನಿಮಾನು ಸಾಕಷ್ಟು ನೋಡಿದ್ದೀನಿ ಆ್ಯಂಡ್ ಸೋನಾಲ್ ಸಿನಿಮಾನು ಸಾಕಷ್ಟು ಸಿನಿಮಾಗಳನ್ನ ನಾನು ನೋಡಿದ್ದೀನಿ. ಬಟ್ ಈ ಸಿನಿಮಾದಲ್ಲಿ ಡಿಫ್ರೆಂಟ್ ಅನಿಸಿದ್ದು ಅಂದರೆ, ವಿನೋದ್ ಲವರ್ ಬಾಯ್ ಆಗಿ ಮಾಡಿರೋ ಸಿನಿಮಾ ನೋಡಿದ್ದೀನಿ, ಆ್ಯಕ್ಷನ್ ಆಗಿ ಮಾಡಿರುವಂಥ ಸಿನಿಮಾ. ಬಟ್ ಈ ಸಿನಿಮಾದಲ್ಲಿ ಎಲ್ಲ ಸಿನಿಮಾನು ಮೀರಿಸುವಂಥ ಒಂದು ಪರ್ಫಾರ್ಮೆನ್ಸ್ ಇಟ್ಟಾಕ್ಬಿಟ್ಟಿದ್ದಾನೆ. ಸೊ ವರ್ಸಟೈಲ್ ಆ್ಯಕ್ಟರ್ ಅನ್ನೋದನ್ನ ಈ ಸಿನಿಮಾದಲ್ಲಿ 100% ಪ್ರೂವ್ ಮಾಡಿ ತೋರಿಸ್ಬಿಟ್ಟಿದ್ದಾನೆ. ಮೋಸ್ಟ್ಲಿ ಈ ಸಿನಿಮಾ ನೋಡಿದ ಮೇಲೆ ಬೇರೆ ಬೇರೆ ಡಿಫ್ರೆಂಟ್ ಆದಂಥ ಪಾತ್ರಗಳು, ಏನೇ ಒಂದು ಪೆನ್ ಹಿಡಿದ್ರು ರೈಟರ್ಸು ಅದಕ್ಕೆ ಒಂದು ಎಕ್ಸ್ಟ್ರಾಡಿನರಿ ಒಂದು ಪೆನ್ನಿಂಗ್ ಆಗಿ ವಿನೋದ್ ನಿಲ್ತಾನೆ ಅನ್ನೋದು ನನ್ನ ಒಂದು ಅಭಿಲಾಷೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಆ ಥರ ಪರ್ಫಾರ್ಮೆನ್ಸ್ ಮಾಡೋದು ಬಹಳಷ್ಟು ಕಷ್ಟ. ಅದನ್ನು ಬಹಳಷ್ಟು ಈಸಿಯಾಗಿ ಕಣ್ಣು ಕುತ್ಕೊಂಡಿದ್ರೆ ಅವ್ನ ಪರ್ಫಾರ್ಮೆನ್ಸ್ ಮೇಲೆ ಬೇರೆ ಕಡೆಯಲ್ಲಿ ಹೋಗೋದಕ್ಕೆ ಡೈವರ್ಟ್ ಆಗೋದಕ್ಕೆ ಮನಸ್ಸೇ ಬರಲ್ಲ. ಆ ರೀತಿಯಾಗಿ ಒಂದು ಸ್ಕ್ರೀನ್ನ ಆವರಿಸ್ಕೊಂಡಿದ್ದಾನೆ. Wish you all the very best. ನಾನೊಂದು ಶೋನಲ್ಲಿ ಹೇಳಿದೆ, ಒಂದು ರಾವಣಾಸುರನ ರೂಪದಲ್ಲಿ ಕಾಣುವಂಥ ಒಂದು ಶ್ರೀರಾಮಚಂದ್ರ ಅಂತ. ಸೊ ಅದನ್ನ ಈ ಸಿನಿಮಾದಲ್ಲಿ ಪ್ರೂವ್ ಮಾಡಿದ್ದಾನೆ. ಯಾಕಂದ್ರೆ ಅವ್ನು ಗೆಟಪ್ ಗಿಟಪ್ ಎಲ್ಲ ನೋಡ್ತಾ ಅಂದ್ರೆ ರಾನೆಸ್ ಒಂದು ರಾವಣಾಸುರನ ತರ ಕಾಣಿಸ್ತಾನೆ. ಬಟ್ ಅವ್ನ ಫ್ಯಾಮಿಲಿನ ಕೇರ್ ಮಾಡೋದಿರ್ಬೋದು, ಅವ್ನ ಫ್ಯಾಮಿಲಿನ ಪ್ರೀತಿಸೋದಿರ್ಬೋದು, ಅವ್ರ ಸ್ನೇಹಿತರಿಗೆ ಅವ್ನು ಸಪೋರ್ಟ್ ಮಾಡೋದಿರ್ಬೋದು, ಎಲ್ಲಾನು ಒಬ್ಬ ಶ್ರೀರಾಮಚಂದ್ರ ಅವನಲ್ಲಿದ್ದಾನೆ. ಸೊ ಅದನ್ನ ಇವತ್ತು ನಾನು ಹೇಳ್ತಾ ಇದ್ದೀನಿ. Wish you all the very, God bless you, ತುಂಬ ಒಳ್ಳೇದಾಗಲಿ. ಆ್ಯಂಡ್ ಅಗೈನ್ ನನ್ನ ಫ್ಯಾಮಿಲಿಗೆ ಎಂಟರ್ ಆಗಿರುವಂಥ ನನ್ನ ತಂಗಿ ಸುನಾಲ್, ಅವಳು ಮಾಡುವಂಥ ಎಲ್ಲ ಸಿನಿಮಾಗಳು ಸಹ ನಾನು ನೋಡಿದ್ದೀನಿ. ಅವಳು ಎಷ್ಟು ಮುದ್ದಾಗಿದ್ದಾಳೆ ಅಷ್ಟೇ ನ್ಯಾಚುರಲ್ ಆಗಿ ಅಷ್ಟು ತುಂಬ ಚೆನ್ನಾಗಿ ಅಭಿನಯ ಮಾಡ್ತಾಳೆ. ಬಟ್ ಈ ಸಿನಿಮಾದಲ್ಲಂತೂ ನೆಕ್ಸ್ಟ್ ಲೆವೆಲಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ, ಅಷ್ಟು ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಸ್ಕೋಪ್ ಸಿಕ್ಕಿದೆ, ಒಂದು ಲವರ್ ಮಾಡುವಂಥ ಒಂದು ಲವ್ ಮಾಡುವಂಥ ಒಂದು ಹುಡುಗಿ ಆಗಿರ್ಬೋದು, ಮತ್ತು ಗೃಹಿಣಿ ಆಗಿರ್ಬೋದು, ತುಂಬ ವರ್ಸಟೈಲ್ ಆಗಿ ಇಷ್ಟು ಅದ್ಭುತವಾಗಿ ಅಭಿನಯ ಮಾಡಿದ್ಯಾ ಚಿನ್ನ. ಗಾಡ್ ಬ್ಲೆಸ್ you, ಒಳ್ಳೇದಾಗಲಿ. ಇಬ್ಬರದು ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್. It's ಕುತ್ಕೊಂಡು ನೋಡ್ತಾ ಇರೋರ್ ಪರ್ಫಾರ್ಮೆನ್ಸ್ ಬಿಟ್ಟು ಬೇರೆ ಇನ್ನೇನು ಕೇಳಲ್ಲ, ಅಲ್ಲೇ ಇರಬೇಕು ಅನ್ಸುತ್ತೆ. ಯಾಕಂದ್ರೆ ಆ ರೇಂಜಿಗೆ ಪರ್ಫಾರ್ಮೆನ್ಸ್ ಮಾಡಿದ್ದೀರಾ ಎಕ್ಸ್ಟ್ರಾಡಿನರಿ ಆಗಿ.
ನಮಸ್ಕಾರ. ಆಕ್ಚುಲಿ ಸಿನಿಮಾಯಿಂದ ಆಚೆ ಬರ್ಬೇಕಾದ್ರೆ, ಕೆಲವು ಸಿನಿಮಾಯಿಂದ ಆಚೆ ಬರ್ಬೇಕಾದ್ರೆ ಈ ಮೀಡಿಯಾದಿರ್ತಾರೆ, ಇದನ್ನ ತಪ್ಪಿಸ್ಕೊಂಡು ಓಡೋಗ್ಬಿಟ್ರೆ ಸಾಕು ಅನಿಸ್ತಾ ಇರುತ್ತೆ. ಯಾಕೆಂದ್ರೆ ಹೆಂಗ್ ಹೇಳೋದು ಚೆನ್ನಾಗಿದೆ ಅಂತ ಬಟ್ ಮನಸ್ಸಲ್ಲಿ ಒಂಥರ ಬೇಜಾರಾಗ್ತಾರೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಯಾರು ನಿಜ ಹೇಳ್ತಾ ಇದ್ದೀನಿ ಅಂತ. ಬಟ್ ಈ ಸಿನಿಮಾಗೆ ನಾನೇ ಅವಾಗಿಂದ ಕಾಯ್ತಾ ಇದ್ದೀನಿ, ಹೇಳಲೇಬೇಕು ಇದಕ್ಕೆ. ಯಾಕೆಂದ್ರೆ ಕೆಲವು ರಿವ್ಯೂಗಳನ್ನ ಮನಸಾರ ಅಯ್ಯೋ ತುಂಬಾ ಚೆನ್ನಾಗಿದೆ, 100% ಇದಕ್ಕೆ ನಾನು ಹೊಗಳಲೇಬೇಕು, ಚೆನ್ನಾಗಿದೆ ಅಂತ ಹೇಳಲೇಬೇಕು ಅಂತ ಮನಸ್ಸಲ್ಲಿ ಗಟ್ಟಿಗೆ ಅನ್ಸುತ್ತಲ್ಲ, ಆ ಥರದ ಒಂದು ಸಿನಿಮಾ ಮಾದೇವ ಅದ್ಭುತವಾಗಿದೆ. ಅಂಡ್ ನಮ್ಮ ಮರಿ ಟೈಗರ್ ಸಿನಿಮಾ ನಾನು ಟೈಸನ್ ಒಂದು ನೋಡಿದ್ದೆ ಥಿಯೇಟ್ರಲ್ಲಿ, ಅದಾದ್ಮೇಲೆ ಯಾವುದೂ ನೋಡಿರಲಿಲ್ಲ. ಬಟ್ ಇದಕ್ಕೆ ನೀನು ಎದೆ ತಟ್ಕೊಂಡು ಹೇಳ್ತೀನಿ, ತಮಿಳು, ಮಲಯಾಳಂ, ತೆಲುಗು ಅವರೆಲ್ಲ ಹುಡುಕೊಂಡು ಓಡ್ ಬರ್ತಾರೆ ಇದಕ್ಕೆ. ಸಾರ್ ನಮ್ಮ ಮೂವಿಲ್ ಮಾಡಿ, ನಮ್ಮ ಭಾಷೆಯಲ್ಲಿ ಮಾಡಿ ಅಂತ ಈ ಸಿನಿಮಾ ನೋಡಿದ್ಮೇಲೆ ಅಷ್ಟು ಚೆನ್ನಾಗಿ ಮಾಡ್ಯಾರ ಅವರು. ಅಂಡ್ ಕನ್ನಡಕ್ಕೆ ನಿಜವಾದ ದೊಡ್ಡ ಆಸ್ತಿ ಅಂತ ಹೇಳೋದು ತಪ್ಪಾಗಲ್ಲ. ಯಾಕೆ ಕನ್ನಡದಲ್ಲಿ ಈ ತರ ಬರ್ತಿಲ್ಲ? ಯಾವ್ದನ್ನ ಕನ್ನಡದಲ್ಲಿ ಚೆನ್ನಾಗಿ ತೆಗೆದ್ರೆ ಸೇಮ್ ಮಲಯಾಳಂ ತರ ಇದೆಯಲ್ಲ, ಸೇಮ್ ತಮಿಳ್ ತರ ಇದೆಯಲ್ಲ, ಇದು kannada movie, kannada movie, kannada movie ತರನೇ ಇದೆ. ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ನೋಡಿ. ಅಂಡ್ ಫಸ್ಟ್ ಟೈಮ್ ಇದರಲ್ಲಿ ಇವ್ರದ್ದು ಏನು ಅಂತ ಯೂಶಲಿ ಇವರಾಗಿರ್ಬೋದು, ನಮ್ಮ ಧ್ರುವ ಸರ್ ಆಗಿರ್ಬೋದು, ಇವರೆಲ್ಲ ಡೈಲಾಗ್ಗೆ ಫೇಮಸ್. ಇಷ್ಟು ಇಷ್ಟು ಅರ್ಧ ಅರ್ಧ ಕಿಲೋಮೀಟರ್ ಡೈಲಾಗ್ ಹೇಳ್ಬಿಡ್ತಾರೆ, ಲಾಸ್ಟಲ್ಲಿ ಒಂದು ಹೊಡೆಯೋದು. ನಾವು ಇದನ್ನು ಹೆಂಗೆ ಹೇಳೋದು ಇಷ್ಟಿಷ್ಟು ಉದ್ದ ನೆನ್ಪಿಟ್ಕೊಂಡು ಅಂತ. ಈ ಸಿನಿಮಾದಲ್ಲಿ ಮನುಷ್ಯನ ಡೈಲಾಗೇ ಇಲ್ಲ, ಒಬ್ಬೊಬ್ಬ ಅಂದ್ರೆ ಎರಡು ಮೂರು ಡೈಲಾಗು, ಇಡೀ ಸಿನಿಮಾ ಕಣ್ಣಲ್ಲೇ ತಿನ್ಕೋತಾರೆ ಅಂತಾರಲ್ಲ, ಆ ಥರ ಕಣ್ಣಲ್ಲೇ ತಿನ್ಕೊಂಡ್ಬಿಟ್ಟಿದ್ದಾರೆ. ಅದು ಬೇಜಾರು ಮಾಡ್ಕೋಬೇಡಿ. ಒಂದು ಮಟ್ಟಕ್ಕೆ ಜಾಸ್ತಿನೇ ಇಷ್ಟ ಆಗಿರೋದು ನಮ್ಮ ಟಾಮ್ ಕ್ರೂಸು. ಬನ್ನಿ, ನಾನು ಇವ್ರನ್ನ ಟಾಮ್ ಕ್ರೂಸ್ ಅಂತಾನೆ ಕರೆಯೋದು. ಆ ಮನುಷ್ಯಂದು ಅಷ್ಟೇ, ಅದು ಎಷ್ಟು ದಿನ ಆದರೂ ಅದೇನು ಮಿಷನ್ ಇಂಪಾಸಿಬಲ್ 1 2 3 30 40 ಬಂದು ಆ ಮನುಷ್ಯ ಒಬ್ಬರೇ ಇರ್ತಾರಲ್ಲ, ಆ ಥರ ಇವರು. ಏನ್ರಿ ಇವ್ರದ್ದು, ಯಪ್ಪ ದೇವ್ರೆ. ಇಡೀ ಸಿನಿಮಾಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂದ್ರೆ ಅದು ಸಿನಿಮಾ ಕತೆ. ಇಲ್ಲ ಇಲ್ಲ, ಹೇಳಲ್ಲ ಹೇಳಲ್ಲ, ಇವರೆಲ್ಲ ಈ ಥರ ಇಲ್ಲೊಂದು ಕತೆ ಹೇಳ್ಬಿಡ್ತಾ ಇದ್ದೆ. ಬಟ್ ನಿಜವಾಗ್ಲೂ ಏನ್ ನಟನೆ, ಇಷ್ಟು ದಿನ ನೀವೇನು ಅಳುಮುಂಜಿ ಅಳುಮುಂಜಿ ಶ್ರುತಿ ಅಂತ ಇದ್ರಿ, ನಾವೇ ಶೋನಲ್ಲಿ ಆಡ್ಕೋತಾ ಇದ್ವಿ ಟಿವಿನಲ್ಲಿ, ಬರೀ ಅಳ್ತಾರೆ ಅಳಿಸ್ತಾರೆ ಅಂತ. ಬಟ್ ಶೋ ನಮ್ಮ ಶೋಗಳ ಮುಖಾಂತರ ನಗಿಸ್ತಾರೆ ಅಂತ ಗೊತ್ತಿತ್ತು. ಇದನ್ನ ನೋಡಿದ್ರೆ ಏನು ಅಂತ ಹೇಳಿದ್ರೆ ಸಿನಿಮಾ ರಿವೀಲ್ ಆಗ್ಬಿಡುತ್ತೆ, ಹೇಳಕ್ಕಾಗ್ತಲ್ಲ, ಅಲ್ಲಿ ಕಚ್ಕೋತಾ ಇದ್ದೀನಿ. ಬಟ್ ದಯವಿಟ್ಟು ನಟನೆ ನೋಡಿ. ಇನ್ಮೇಲೆ ತುಂಬಾ ಜನ ದೊಡ್ಡ ದೊಡ್ಡ ನಟರಿಗೆ ಸ್ವಲ್ಪ ಕುತ್ತಿದೆ, ಯಾಕೆಂದ್ರೆ ಎಲ್ಲಾ ತರ ಕ್ಯಾರೆಕ್ಟರ್ಗೂ ಇವ್ರನ್ನೇ ಹಾಕತ್ತಾರೆ. ಇನ್ನೊಂದ್ ಸ್ವಲ್ಪ ಹೇಳಿದ್ರೆ ಕತೆ ಗೊತ್ತಾಗ್ಬಿಡುತ್ತೆ, ನಾನು ಹೇಳಲ್ಲ, ಸುಮ್ಮನೆ ಇರ್ತೀನಿ. ಬಟ್ ಹ್ಯಾಟ್ಸ್ ಆಫ್ ನಿಜವಾಗ್ಲೂ ನಿಮ್ಮ ನಟನೆಗೆ. ಏನೇ ಹೇಳಿ, ಎಷ್ಟು ಜನ ಹೊಸ ಹೀರೋಯಿನ್ ಬರ್ಲಿ, ಯಾರೇ ಬರ್ಲಿ, ಇವರು ಮಹಾಲಕ್ಷ್ಮಿ ಮೇಡಮ್ ಬಂದಾಗ ಎದ್ದು ನಜ್ಜಿ ವಿಸಿಲ್ ವಾರದ ಚಾಪಾಳೆ ತೇಟಾಗೆ ಪಾಪ್ಕಾರ್ನ್ ಎಲ್ಲ ಹಿಂಗೆಲ್ಲ ಚೆಲ್ಲಿ ಮಜಾ ಮಾಡ್ಬಿಡ ಅನ್ಸುತ್ತೆ. ಅಂತ ಒಂದು ಸ್ಕ್ರೀನ್ ಸ್ಪೇಸ್ ಇದೆ. ಸೊ ಎಂಟೈರ್ ತಂಡಕ್ಕೆ ಹ್ಯಾಟ್ಸ್ ಆಫ್. ಎಂಡ್.